ಪಿ ಎಸ್ಗಳಲ್ಲಿ ಮೂವತ್ತೊಂದು ವಾರ್ಡ್ಗಳಲ್ಲಿರ್ತಕ್ಕಂಥ ನಗರಸಭಾ ಸದಸ್ಯರುಗಳು ಮತ್ತು ಸ್ವತಂತ್ರ ಸದಸ್ಯರುಗಳು, ನಮ್ಮ ಟೌನ್ ಬ್ಯಾಂಕು ಡೈರೆಕ್ಟರ್ಗಳು ಮತ್ತು ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣೆ ಅಂಗವಾಗಿ ಕೆಲವು ವಿಚಾರಗಳು ಚರ್ಚೆ ಮಾಡಲಿಕ್ಕೆ ನರೇಂದ್ರ ಮೋದಿಜಿಯವರು ಹತ್ತು ವರ್ಷಗಳಲ್ಲಿ ಕೊಟ್ಟಂಥ ಕಾರ್ಯಕ್ರಮಗಳು ಪಾಂಪ್ಲೆಟ್ ಮೂಲಕ ಪ್ರತಿ ಬೂತ್ಗಳಲ್ಲಿ ಬೂತ್ ಕಮಿಟಿಗಳು ಏನು ನಾವು ಹತ್ತು ಜನ ಐದು ಜನ ಅಂತೇಳಿ ಬೂತ್ ಸದಸ್ಯರುಗಳು ಬೂತ್ ಅಧ್ಯಕ್ಷರು ಮಾಡಿದ್ದೇವೆ. ಅವರ ಮೂಲಕ ಪತ್ರಿಕೆ ಹಂಚ್ತಕ್ಕಂಥದ್ದು, ಮನೆ ಮನೆಯಲ್ಲಿ ಕೂಡ ನರೇಂದ್ರ ಮೋದಿಜಿಯವರು ಕೊಟ್ಟಂಥ ಹತ್ತು ವರ್ಷಗಳ ಕಾರ್ಯಕ್ರಮವನ್ನು ಅವ್ರಿಗೆ ಮನವರಿಕೆ ಮಾಡುವಂಥ ಕೆಲಸ ಮಾಡಲಿಕ್ಕೆ ಇವತ್ತೆಲ್ಲ ನಮ್ಮ ಮುಖಂಡರಲ್ಲಿ ಸಭೆ ಮಾಡಿ ಅದು ನಾಳೆಯಿಂದ ಪ್ರಾರಂಭ ಮಾಡಬೇಕು ಅಂತೇಳಿ ಅದಕ್ಕೆ ನಾವು ಚಾಲನೆಯನ್ನು ಪ್ರೇ ಚುನಾವಣೆಗಳು ಬಂದಾಗ ಈ ರೀತಿ ಅಪಪ್ರಚಾರವಾಗಿ ಚುನಾವಣೆ ಪ್ರಚಾರಗಳು ಮಾಡ್ತಕ್ಕಂಥದ್ದು, ಭಾಷಣಗಳು ಮಾಡ್ತಕ್ಕಂಥದ್ದು ಇದು ಸಹಜ. ಯಾರಾದರೂ ಸಂವಿಧಾನನ ಬದಲಾವಣೆ ಮಾಡೋಕ್ಕಾಗ್ತದಾ? ಸ್ವಾತಂತ್ರ್ಯ ಬಂದು ಇವತ್ತು ನಾವು ಅರವತ್ತೇಳು ವರ್ಷಗಳು ಕಳೆದಿದ್ದೇವೆ. ಹತ್ತಾರು ರಾಜಕೀಯ ಪಕ್ಷಗಳು ಬಂದಿದ್ದಾವೆ, ಹೋಗಿದ್ದೇವೆ. ಕೇಂದ್ರದಲ್ಲಿ ಹದಿನಾ ಹದಿನಾಲ್ಕು ಜನ ಪ್ರಧಾನಮಂತ್ರಿಗಳಾಗಿ ಹೋಗಿದ್ದಾರೆ. ಯಾರಾದರೂ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಹೋಗಿದ್ದಾರಾ? ಇಲ್ಲ ಮಾಡಬೇಕು ಅಂತ ಏನಾದರೂ ಚುನಾವಣೆ ಪ್ರಣಾಳಿಕೆಯಲ್ಲಿ ಹೇಳಿದಾರಾ? ಇವೆಲ್ಲ ಚುನಾವಣೆಗಳು ಬಂದಾಗ ಇವೆಲ್ಲ ಜನರಿಗೆ ದಿಕ್ಕು ತಪ್ಪಿಸೋಂಥದ್ದು, ಜನರ ಮನಸ್ಸು ಬೇರೆ ಕಡೆ ಸೆಳೆಯುವಂಥದ್ದು, ಇಂಥ ಪ್ರಚೋದನಕಾರಿಯಾಗಿ ಮಾಡಲಿಕ್ಕೆ ಅವರು ಇಂಥವನ್ನು ಮಾತ್ರ ಹೇಳ್ತಾರೆ. ಯಾರೂ ಕೂಡ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗಲ್ಲ. ತನ್ನದೇ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಬರೆದಂಥ ಸಂವಿಧಾನ, ಆ ಸಂವಿಧಾನದಲ್ಲಿ ಕೊಟ್ಟಂಥ ಸಂವಿಧಾನದಲ್ಲಿ ಕೊಟ್ಟಂಥ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ವ್ಯವಸ್ಥೆ ಅದನ್ನು ಯಾರೂ ಕೂಡ ಬದಲಾವಣೆ ಮಾಡೋಕ್ಕಾಗಲ್ಲ. ಇವೆಲ್ಲ ಮತದಾರರನ್ನ ದಾರಿ ತಪ್ಪಿಸ್ಲಿಕ್ಕೆ ಹೇಳೋಂಥ ನಮ್ಮ ವಿರೋಧ ಪಕ್ಷದವರು.
ಸರ್, ಕ್ಷತ್ರಿಯ ಸಮಾಜ.
ನಿನ್ನೆ ಕೂಡ ವಿಜಯ್ ಕುಮಾರ್ ಹತ್ರ ನಾನು ಮಾತಾಡಿದ್ದೇನೆ, ವಿಜೇಂದ್ರ ಮಾತಾಡಿದ್ದೇನೆ, ಸುಧಾಕರ್ ಮಾತಾಡಿದ್ದೇನೆ, ನಾವೆಲ್ಲರೂ ಮಾತಾಡಿದ್ದೇವೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಚುನಾವಣೆಯಲ್ಲಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಸೇರಿ ಕೆಲಸ ಮಾಡಿ ಎಲ್ಲ ಅವರ ವಾರ್ಡ್ಗಳಲ್ಲಿ ಮತ್ತು ಗ್ರಾಮ ಪಂಚಾಯಿತಿ ಬೂತ್ಗಳಲ್ಲಿ ಎಲ್ಲರೂ ಕೂಡ ಬಹು ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮ ಪಾರ್ಲಿಮೆಂಟ್ ಅಭ್ಯರ್ಥಿಯನ್ನು ಮತದಾನದ ಮೂಲಕ ಅವ್ರಿಗೆ ಆಶೀರ್ವಾದ ಮಾಡಿ ಅವರನ್ನು ಜಯಶೀಲರನ್ನಾಗಿ ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದೇವೆ. ಅಂಥ ಯಾವುದೇ ಮನಸ್ತಾಪಗಳಿಲ್ಲ, ಎಲ್ಲ ಸಮಾಧಾನಕರವಾಗಿ ಎಲ್ಲವೂ ಕೂಡ ಸುಲಲಿತವಾಗಿ ಸರೋಗಿದೆ.